ಸೌಂದರ್ಯವೊಂದು ದೈವರಹಸ್ಯ ಸೃಷ್ಟಿಯೊಲು ನಿಂದಿರ್ಪುದದರಾಶೆಯಿನೆ ಜೀವಿತಾಶೆ ಅಂದುವುದು ಕಣ್ಣಿಗದು ಸಂಸ್ಕೃತಿಗೆ ತಕ್ಕಂತೆ ಚೆಂದದರಿವೆ ತಪಸ್ಸೊ ಮಂಕುತಿಮ್ಮ.
ಒಂದು ವಸ್ತುವನ್ನು ನಾವು ನೋಡಿದ್ರೆ ಅದು ಸುಂದರವಾಗಿದೆಯಾ ಅಥವಾ ಸುಂದರವಾಗಿ ಯಾಕಿದೆ, ಇದೆಲ್ಲ ಪ್ರಶ್ನೆಗಳು ಬರುತ್ತಲ್ಲ, ಅದು ಒಂದು ರೀತಿ ದೈವ ರಹಸ್ಯ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಯಾಕೆ ಅಂತಂದ್ರೆ ಪ್ರತಿಯೊಂದು ವಸ್ತುವಿನ ಸೌಂದರ್ಯವೂ ಕೂಡ ಆಯಾ ವ್ಯಕ್ತಿಯ ಸಂಸ್ಕೃತಿಗೆ ತಕ್ಕಂತೆ ಬದಲಾಗ್ತಾ ಇರುತ್ತೆ ಅಂತ. ಒಬ್ಬ ವ್ಯಕ್ತಿಗೆ ಏನೋ ಅದು ತುಂಬ ಸುಂದರವಾಗಿ ಕಾಣಿಸಿದ್ರೆ ಇನ್ನೊಬ್ಬ ವ್ಯಕ್ತಿಗೆ ಅದು ತುಂಬ ಕುರೂಪವಾಗಿ ಕಾಣಿಸ್ಬೋದು. ಅಂದರೆ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "One man's food is another man's poison" ಅಂತ. ಹಾಗೆ ಸೊ ಅವರವರ ಸಂಸ್ಕೃತಿಗೆ ತಕ್ಕಂತೆ ಅದು ಬದಲಾಗ್ತಾ ಇರುತ್ತೆ. ಈ ಒಂದು ವಸ್ತುವಿನ ಸೌಂದರ್ಯದ ಅರ್ಥವನ್ನ ತಿಳ್ಕೊಳ್ಳುವಂತಹ ಒಂದು ಪ್ರೊಸೆಸ್ ಇದೆಯಲ್ಲ, ಅದೇ ಈ ನಮ್ಮೆಲ್ಲರ ಜೀವನದ ಒಂದು ಆಸೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದನ್ನ ತಿಳ್ಕೊಳ್ಳೋದೇ ಒಂದು ತಪಸ್ಸು, ಅದರ ನಿಜವಾದ ಅರ್ಥವನ್ನು ತಿಳ್ಕೊಳ್ಳೋದೇ ತಪಸ್ಸು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಆ ತಪಸ್ಸನ್ನು ನಾವೆಲ್ಲ ಮಾಡೋಣ. ನಮಸ್ಕಾರಗಳು.
ನಮಸ್ಕಾರಗಳು.